ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ, ನನಗೆ ಸಪೋರ್ಟ್ ಮಾಡಿ, ರಿಟರ್ನ್ ಮಾಡಿ, ಗಿಫ್ಟ್ ಕೊಟ್ಟೆ ಗಿಫ್ಟ್ ತಗೊಳ್ಳಿ ಅಂತ ಯಾರೆಲ್ಲ ಮಾಡ್ತೀರಾ ಅವರೆಲ್ಲ ದಯವಿಟ್ಟು ಈ ವಿಡಿಯೋಕ್ಕೆ ಕಮೆಂಟ್ ಮಾಡಿ. ನನ್ನ ಲಾಂಗ್ ವಿಡಿಯೋಕ್ಕೆ ನೀವು ಒಂದು ಸೆಕೆಂಡ್ ಬಂದು ಕಮೆಂಟ್ ಮಾಡಿ ಹೋಗೋದ್ರಿಂದ ನನ್ನ ಚಾನಲಲ್ಲಿ ವಿಡಿಯೋಗಳು ರನ್ ಆಗೋದಿಲ್ಲ. ನನ್ನ ಚಾನಲಲ್ಲಿ ಅಂತಲ್ಲ, ನಿಮ್ಮ ಚಾನಲಲ್ಲೂ ಸಹ ನೀವುಗಳು ಪೂರ್ತಿ ವಿಡಿಯೋ ನೋಡೋಲ್ಲ, ಅದೇ ಒಂದು ಬೇಜಾರು. ಈ ಪೂರ್ತಿ ವಿಡಿಯೋ ನೋಡಿದ್ರಾದ್ರೂ ನಮ್ಮದು ಇಂಪ್ರೆಷನ್ ಬರುತ್ತೆ. ಇಂಪ್ರೆಷನ್ ಬಂದರೆ ಮುಂದಕ್ಕೆ ನನ್ನ ಚಾನಲ್ನ ಗ್ರೋ ಮಾಡುತ್ತೆ. ಈ ಇಂಪ್ರೆಷನಲ್ಲಿದೆ ಏನೋ ವಿಶೇಷತೆ ಇದೆ ಅಂತೇಳಿ. ನೀವೇನು ಮಾಡ್ತೀರಾ, ಗಿಫ್ಟ್ ಕೊಟ್ಟಿದ್ದೀನಿ ರಿಟರ್ನ್ ಮಾಡಿ ಅಂತ ಹೇಳ್ಬಿಟ್ಟು ಅಲ್ಲಿ ಬಂದು ಒಂದು ಸೆಕೆಂಡ್ ಹಾಕಿ ಹೋಗ್ತೀರಾ, ವ್ಯೂಸ್ ಬರುತ್ತೆ, ಇಂಪ್ರೆಷನ್ ಡೌನ್ ಆಗುತ್ತೆ. ಮಿನಿಮಮ್ 60 ಜನಕ್ಕೆ ಇಂಪ್ರೆಷನ್ ಬಂದಿದ್ರು 40 ಜನನಾರು ನೋಡಬೇಕು ಕಂಪ್ಲೀಟಾಗಿ. ಬಟ್ 40 ಜನ ನೋಡೋಕೆ ಎಲ್ಲಿ ಬರ್ತೀರಾ ನೀವು? 60 ಜನದಲ್ಲಿ ಬಂದರೆ 20 ಜನ ಬರೀ ನೋಡಿರ್ತೀರಾ, ಈ 40 ಜನ ಸ್ಕಿಪ್ ಮಾಡಿರ್ತೀರಾ. ಸ್ಕಿಪ್ ಮಾಡಲ್ಲ, ಒಂದು ಗಿಫ್ಟ್ ಕೊಟ್ಟೆ ಅಂತೇಳಿ ಒಂದು ಬಂದು ವ್ಯೂಸ್ ಟಚ್ ಮಾಡಿ ಹೋಗ್ತೀರಾ. ಆ ಟಚ್ ಮಾಡಿ ಹೋಗೋದ್ರಿಂದ ನಮ್ಮ ಚಾನಲ್ ಗ್ರೋತಿಂಗು, ಇಂಪ್ರೆಷನ್ ಎಲ್ಲ ಡೌನ್ ಆಗುತ್ತೆ. ಲಾಂಗ್ ವಿಡಿಯೋಕ್ಕೆ ದಯಮಾಡಿ ಕೇಳ್ಕೊಂತ ಇದ್ದೀನಿ, ಲಾಂಗ್ ವಿಡಿಯೋಕ್ಕೆ ನೀವು ಹಾಕ್ಲೇಬೇಡಿ ಕಮೆಂಟ್ನ. ನಿಮಗೂ ಅಷ್ಟು ಹಾಕಬೇಕು ಅಂತ ಇದ್ರೆ ನನ್ನ ಶಾರ್ಟ್ ವಿಡಿಯೋಕ್ಕೆ ಹಾಕಿ, ಇಲ್ಲ ಈಗ ಮಾಡ್ತಾ ಇದೀನಲ್ಲ ಈ ವಿಡಿಯೋಕ್ಕೆ ಹಾಕಿ. ಯಾಕೆ ಕಷ್ಟಪಟ್ಟು 10 ನಿಮಿಷ 15 ನಿಮಿಷ ಮಾಡಿರ್ತೀವಿ ವಿಡಿಯೋಗಳನ್ನ, ಒಂದು ಸೆಕೆಂಡಲ್ಲಿ ಕಳೆದು ಬಿಡ್ತೀರಾ ನೀವು. ನೋಡೋದಾದ್ರೆ ಪೂರ್ತಿ ಲಾಂಗ್ ವಿಡಿಯೋಗಳನ್ನ ನೋಡೋದಾದ್ರೆ ಲಾಂಗ್ ವಿಡಿಯೋ ನೋಡಿ. ಇಷ್ಟ ಆಗಲಿಲ್ಲ ಅಂದ್ರೆ ನೀವು ಸಪೋರ್ಟ್ ಮಾಡಬೇಕು, ಕಮೆಂಟ್ ಹಾಕಬೇಕು ಅಂತ ಹೇಳಿದ್ರೆ ನಮ್ಮ ಶಾರ್ಟ್ಸ್ ವಿಡಿಯೋಗಳಿರುತ್ತೆ, ಅದಕ್ಕೆ ಕಮೆಂಟ್ ಮಾಡಿ. ಇಲ್ಲ ನಮ್ಮ ಲೈವ್ ಇರುತ್ತೆ, ಲೈವ್ ವಿಡಿಯೋಗಳಿಗೆ ಕಮೆಂಟ್ ಮಾಡಿ. ದಯವಿಟ್ಟು ಲಾಂಗ್ ವಿಡಿಯೋಗಳಿಗೆ ನೀವು ಕಮೆಂಟ್ ಮಾಡಲೇಬೇಡಿ. ಕಮೆಂಟ್ ಅಂತಲ್ಲ, ವಿಡಿಯೋ ನೋಡಿ, ಪೂರ್ತಿ ನೋಡಿ. ಅಟ್ಲೀಸ್ಟ್ ಒಂದು 10 ನಿಮಿಷ ಇದೆ ಅಂದರೆ 6 ನಿಮಿಷನಾದ್ರೂ ನೋಡಿ. ನೀವು ಅದನ್ನು ನೋಡಲ್ಲ, ಅದನ್ನು ಬಿಡ್ತೀರಾ, ಸುಮ್ಮನೆ ಅಪ್ಲೋಡು ಬಂದೆ ಗಿಫ್ಟ್ ಕೊಡಿ ರಿಟರ್ನ್ ಮಾಡಿ ಅಂತ ಹೇಳ್ತೀರಾ, ಇಂಪ್ರೆಷನ್ ಕಮ್ಮಿ ಆಗುತ್ತೆ. ನಾವು ಏನೋ ಒಂದು ಸಾಧನೆ ಮಾಡಬೇಕು, ಏನೋ ಕೆಲಸ ಮಾಡಬೇಕು ಅಂತ ಬಂದು ಕೂತಿರ್ತೀವಿ. ಇಲ್ಲಿ ಮಾಡೋ ಕೆಲಸ ಇಲ್ದಲೇ ಕೂತಿರಲ್ಲ, ವೀಡಿಯೋಗಳು ಮಾಡಿರಲ್ಲ, ನಮಗೂ ಟೈಮ್ ತೊಗೊಂಡಿರ್ತೀವಿ. ನೀವುಗಳು ಮಾಡ್ತಾ ಇರ್ತೀರ ವೀಡಿಯೋನ, ಕಷ್ಟಪಟ್ಟಿರ್ತೀರ ನೀವು. ನೀವು ಮಾಡೋ ಒಂದು ತಪ್ಪಿಂದ ಎಲ್ಲ ಇಂಪ್ರೆಷನ್ ಡೌನ್ ಆಗುತ್ತೆ, ನಮ್ಮದು ವೈರಲ್ ಆಗಲ್ಲ ವಿಡಿಯೋ. ಏನಪ್ಪ ಈಗ ನಾನು ಹೇಳೋದು ಹೇಳಿದ್ದೀನಿ, ಇಷ್ಟ ಬಂದರೆ ನನಗೆ ಕನೆಕ್ಟ್ ಆಗಿ, ಇಲ್ಲಿದ್ರೆ ಕೈ ಬಿಟ್ಬಿಡಿ. ಸಬ್ಸ್ಕ್ರೈಬರ್ಸು ತೊಗೊಳೋದು ಸುಲಭದ ಕೆಲಸ, ಬಟ್ ನಮ್ಮ ವೀಡಿಯೋಗಳನ್ನ ವೈರಲ್ ಮಾಡ್ಕೊಳೋದು ಕಷ್ಟ ಆಗುತ್ತೆ. ವೀಡಿಯೋಗಳು ಮಾಡಿರ್ತೀವಿ 10 ನಿಮಿಷ, ಅಟ್ಲೀಸ್ಟ್ ಒಂದು 5ರಿಂದ 6 ನಿಮಿಷನಾರು ನೋಡ್ಬೋದು ತಾನೆ. ಅದು ನೋಡಿಲ್ಲ ಅಂದರೆ ಕಮೆಂಟ್ ಮಾಡೋದು ಬಿಡಿ, ಶಾರ್ಟ್ಸಿಗೆ ಮಾಡಿ, ನಾನು ಕನೆಕ್ಟ್ ಆಗ್ತೀನಿ ನಿಮಗೆ, ಕನೆಕ್ಟ್ ಆಗಲ್ಲ ಅಂತಲ್ಲ, ವಾಪಸ್ಸು ಸಹ ಮಾಡ್ತೀನಿ. ಯಾವುದು ಗಿಫ್ಟು ಸಬ್ಸ್ಕ್ರೈಬು ಫ್ರೀ, ಸಬ್ಸ್ಕ್ರೈಬಿಗೆ ಏನು ದುಡ್ಡು ಕೊಡಬೇಕಾಗಿಲ್ಲ. ವಾಚ್ ಅವರ್ ಮಾಡಬೇಕು, ಲಾಂಗ್ ವೀಡಿಯೋ ಕಷ್ಟಪಟ್ಟು ಮಾಡಿರ್ತೀವಿ. ಶಾರ್ಟ್ಸ್ ವಿಡಿಯೋಕ್ಕೆ ಕಮೆಂಟ್ ಮಾಡಿ, ನಾವು ಖಂಡಿತವಾಗ್ಲೂ ಕನೆಕ್ಟ್ ಆಗೇ ಆಗ್ತೀವಿ. ಹಿಂಗೆ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಾನು ಹೇಳೋದು ಹೇಳಿದ್ದೀನಿ, ನೀವು ಕಮೆಂಟ್ ಹಾಕಬೇಕು ಅಂದರೆ ಇದೇ ವಿಡಿಯೋ ಕಮೆಂಟ್ ಹಾಕಿ. ನನಗಂತೂ ತುಂಬ ಬೇಜಾರಾಯಿತು ಇವತ್ತು. ಇದ್ದಿದ್ದು ಇಂಪ್ರೆಷನ್ ಎಷ್ಟು ಡೌನ್ ಆಯಿತು ಅಂದರೆ, ಇವತ್ತು 33ರಲ್ಲಿ ಇದ್ದಿದ್ದು ಇಂಪ್ರೆಷನ್ 22ಕ್ಕೆ ಬಂದು ಕೂತಿದೆ. ಆಯಿತು, ನಾನು ಈಗ ಹೇಳ್ತಿಲ್ಲ, ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮ್ಮಿಷ್ಟ, ನೀವು ಏನಾದರೂ ಮಾಡ್ಕೊಳ್ಳಿ. ಕನೆಕ್ಟ್ ಆಗೋರು ದಯವಿಟ್ಟು ಇದೇ ವಿಡಿಯೋಗೆ ಬೇಕಾದ್ರೆ ಕನೆಕ್ಟ್ ಆಗಿ, ಬೇಕಾದ್ರೆ ಈ ವಿಡಿಯೋಗೆ ಕಮೆಂಟ್ ಮಾಡಿ, ಏನೂ ತೊಂದರೆ ಇಲ್ಲ, ಆಯಿತಾ? ಇದು ನಮ್ಮ ಬರೀ ಸೋಷಿಯಲ್ ಆಗಿ ಹೇಳೋಣ ಅಂತೇಳಿ ಹೇಳಿದ್ದೀನಿ, ಅದಕ್ಕೋಸ್ಕರ.